ಶ್ರೀವಿಘ್ನರಾಜಂ ಭಜೆ. ಶ್ರೀವಿಘ್ನರಾಜಂ ಭಜೆ. ಏ ಶ್ರೀವಿಘ್ನರಾಜಂ ಭಜೆ.
ಓಂ ಶ್ರೀ ಗುರು Halaswamy ನಾಮ್. ಆತ್ಮೀಯ ಸದ್ಭಕ್ತ ಮಹಾಶಯರೇ, ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ಶ್ರೀ ಕ್ಷೇತ್ರ ರಾಂಪುರ ಬಸವಾಪಟ್ಟಣ ಗುಂಡೇರಿ ಶ್ರೀ ಸದ್ಗುರು ಶಿವಯೋಗಿ Halaswamy ಮಹಿಮಾಮೃತವನ್ನು ಗದುಗಿನ ಡಾಕ್ಟರ್ ಶ್ರೀ ಪುಟ್ಟರಾಜ ಗವಾಯಿಗಳ ಪರಮಶಿಷ್ಯರಾದ ಕೀರ್ತನ ರತ್ನ ಪ್ರವಚನ ವಿಚಕ್ಷಣ ಶ್ರೀ ವೇದಮೂರ್ತಿ ಪಂಡಿತ್ ಪಂಚಾಕ್ಷರಿ ಶಾಸ್ತ್ರಿಗಳು ಕುರುಬುಗಂಡ ಗಂಗಾವತಿ ಇವರು ಸಾಹಿತ್ಯವನ್ನು ರಚಿಸಿ ಸಂಗೀತವನ್ನು ನೀಡಿರ್ತಕ್ಕಂತಹ ಶ್ರೀ Halaswamy ಮಹಿಮಾಮೃತ ಕೀರ್ತನೆಗೆ ಪಿಟೀಲು ವಾದಕರಾಗಿರ್ತಕ್ಕಂಥ ಶ್ರೀಯುತ ಈಶ್ವರ್ ಮೋರಿಗೇರಿ ಬೆಂಗಳೂರು, ತಬಲಾ ಸಾಥಿಯನ್ನ ಬಸವಲಿಂಗಯ್ಯ ಹಿರೇಮಠ್ ಕುರುಬುಗಂಡ ಇವರು ನೀಡಿರುತ್ತಾರೆ. ಇಂತಹ ಸುಂದರವಾದ ಧ್ವನಿಸುರುಳಿಯನ್ನ ಶ್ರೀ ಗಿರಿಜಾಂಬಾ ಲೈವ್ ಕ್ಯಾಸೆಟ್ ಇವರು ಭಕ್ತ ಮಹಾಶಯರಿಗೆ ಅರ್ಪಿಸುತ್ತಿದ್ದಾರೆ. ಈ ಕಥೆಯನ್ನು ಕೇಳಿ ಭಕ್ತ ಮಹಾಶಯರು ಕೇಳಿ ನೋಡಿ ಆನಂದಿಸಿ ಗುರುವಿನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸುತ್ತಿದ್ದೇವೆ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ, ಗುರವೇ ನಮಃ. ಪಂಚಾನನತನುದ್ಭೂತಾನ್ ಪಂಚಾಕ್ಷರಮನುಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರುನ್ ಜಗದ್ಗುರು. ಜಯ ಜಯ ಜಗದೀಶ ಜಯ ಜಯ ಗಹರನೆ ಜಯ ಜಯತು ನಿಗಮಾತತಿಗಳಿಗೆ ದುರ್ಲಭನೇ ಜಯ ಜಯತು ಹಾಲ ಶಂಕರ ಶಿವಯೋಗಿ ದಯವಾಗು ದಯವಾಗು ದಯವಾಗು.
ವಿರಾಟ್ ಪುರವಾಸ ಪರಮ ಶಿವಯೋಗೀಶ ಹಾನಗಲ್ಲ ಗುರು ಕುಮಾರೇಶ್ವರಾಯ ನಮಃ. ಉಭಯಗಾಯನ ಶೂರಿ ಉಭಯಗಾಯನಾಚಾರ್ಯವರ್ಯ ಪಂಡಿತ ಪಂಚಾಕ್ಷರೇಶ್ವರ ಪುಟ್ಟರಾಜೇಂದ್ರ ಶಿವಯೋಗೀಶ್ವರಾಯ ನಮಃ. ಆ ಆ ವಾಗರ್ಥಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೋ. ಸಾಂಬ ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಶ್ರೀ ಹಾಲಶಂಕರ ಶಿವಯೋಗಿ ಮಹಾರಾಜ ಕೀ, ಶ್ರೀ ಹಾಲ ಸೋಮೇಶ್ವರ ಮಹಾರಾಜ ಕೀ, ಶ್ರೀ ಹಾಲ ಸಿದ್ದೇಶ್ವರ ಮಹಾರಾಜ ಕೀ ಜಯ. ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು, ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು, ಭವರೋಗನೇಗು ಬೆಳಕಿಗೆ ಸಾಗು, ಭವರೋಗನೇಗು ಬೆಳಕಿಗೆ ಸಾಗು, ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು. ಬಂದ ಜನ್ಮಗಳ ದುಃಖವ ನೆನೆದರೆ ಅದರಲ್ಲೇನಿದೆ ಸೊಗಸು, ಹಿಂದೆ ಮಾಡಿದ ಪಾಪ ಕೃತ್ಯಗಳ ಜಾಲದ ಕೆಸರಿನ ಹೊಲಸು, ತಂದೆ ತಾಯಿಗಳ ಮಡದಿ ಮಕ್ಕಳ ಮೋಹದ ಸಂತೆಯ ಕನಸು, ಕುಂದು ಕೊರತೆಗಳ ಸಂಸಾರದಲ್ಲಿ ನಾನಾರೆಂಬುದ ನೆನೆಸು. ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು, ಭವರೋಗನೇಗೋ ಬೆಳಕಿಗೆ ಸಾಗು, ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು. ಈಗಾಗೆನ್ನದೆ ಕಾಲ ಕಳೆಯದಿರು ಎಲ್ಲವೂ ಕಾಲಾಧೀನ, ಭೋಗದಿಚ್ಛೆಯಲ್ಲಿ ಮರೆತು ಕುಳಿತರೆ ಹೋಯಿತು ನಿನ್ನಯ ಮಾನ, ಯೋಗಾನಂದದ ಮರ್ಮವನರಿತರೆ ಅದುವೇ ನಿನ್ನಯ ಸುಜ್ಞಾನ. ತ್ಯಾಗ ವಿಷಯದಲ್ಲಿ ಭೋಗಲಿಂಗದಲ್ಲಿ ಯೋಗವು ಶಿವನಲ್ಲಿ ಲೀನ, ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು, ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು.
ಕಣ್ಣಿದ್ದರು ಕುರುಡಾಗಿ ಬಾಳದೆ ಲಿಂಗದ ಚಿತ್ಕಳೆ ನೋಡು, ಹೆಣ್ಣಿನಲ್ಲಿ ತಾಯ್ತನವ ಕಾಣುತ್ತಾ ಶರಣ ಶರಣಿಯರ ನೋಡು, ಸಣ್ಣವನಾಗಿ ಭಕ್ತಿಯಿಂದಲೇ ದೇಶ ಸೇವೆಯನ್ನು ಮಾಡು. ಕಣ್ಣು ಮುರುಳ ಚಿಕ್ಕಮಣ್ಣೂರ ಈಶನ ಪಾದವ ಕೂಡು, ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು, ಭವರೋಗ ನೀಗು ಬೆಳಕಿಗೆ ಸಾಗು, ಭವರೋಗ ನೀಗು ಬೆಳಕಿಗೆ ಸಾಗು, ಬೆಳಕಿಗೆ ಸಾಗು, ಬೆಳಕಿಗೆ ಸಾಗು. ಶ್ರೀ ಗುರುಭ್ಯೋ ನಮಃ. ಹಾಲಶಿವಯೋಗಿಯ ಪವಿತ್ರವಾದ ಕೀರ್ತನೆಯ ಶುಭ ಸಂದರ್ಭದಲ್ಲಿ ಸಾವಿರಾರು ಪೂಜ್ಯರು, ಜಗದ್ಗುರು ಪಂಚಾಚಾರ್ಯರು, ಶಿವಯೋಗಿ ಶಿವಾಚಾರ್ಯರು, ಸಂತ ಮಹಾತ್ಮರು, ಜಗಜ್ಯೋತಿ ಬಸವಣ್ಣನವರು, ತಾಯಿ ಅಕ್ಕಮಹಾದೇವಿ ಅಲ್ಲಮ ಪ್ರಭುದೇವರು ಜೀವನವನ್ನೆಲ್ಲ ಮೀಸಲಾಗಿಟ್ಟು ನಿತ್ಯಾನಂದದ ಹಲವಾರು ಸಾಧನ ಮಾರ್ಗವನ್ನೇ ಶೋಧಿಸಿದ್ದಾರೆ. ಆ ಬಳುವಳಿಯಲ್ಲಿ ಶ್ರೀ ರೇಣುಕಾಚಾರ್ಯರು ಮಹರ್ಷಿಗಳು, ಪೂಜ್ಯರು, ಅಗಸ್ತ್ಯರು, ಮುನಿಗಳು ಇವರಿಬ್ಬರಲ್ಲಿ ನಡೆದ ಸಂವಾದವೇ ತಾತ್ವಿಕ ಸಂವಾದ. ಅದು ಸಿದ್ಧಾಂತ ಶಿಖಾಮಣಿಯಾಗಿ ಹೊರಗೆ ಬಂದರೆ ಅದನ್ನು ಯಥಾರ್ಥವಾಗಿ ಸಂಪಾದಿಸಿದರು ಶಿವಯೋಗಿ ಶಿವಾಚಾರ್ಯರು. ಇದರ ಸಾರವೇ ಮೈವೆತ್ತಿ ಬಂದಂತೆ ಅವತಾರವೆತ್ತಿ ಬಂದವರೇ ಶ್ರೀ ಶ್ರೀ ಹಾಲ ಶಂಕರ ಶಿವಯೋಗಿಗಳವರು, ಹಾಲ ಸಿದ್ದೇಶ್ವರರು, ಹಾಲ ಸೋಮೇಶ್ವರರು. ಶಿವನ ಅಪ್ಪಣೆಯ ಪ್ರಕಾರ ಅವತಾರವೆತ್ತಿ ಬಂದ ಮಹಾಶಿವಯೋಗಿಗಳು. ವೀರಶೈವ ಧರ್ಮ ಕ್ಷೀಣಿಸುವಾಗ ಪುನಃ ಚೇತನ ನೀಡಲು ಅವತಾರವೆತ್ತಿ ಬಂದವರು. ಮಲೆನಾಡ ನೆಲಜಲವನ್ನು ಪಾವನ ಮಾಡಲು ಬಂದವರು. ಸರ್ವ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿರೇವ ಆಶೀರ್ವಾದ ದಯಪಾಲಿಸಲು ಬಂದರು ಹಾಲಶಂಕರ ಶಿವಯೋಗಿಗಳವರು. ಶಿವನಿಗೆ ಪೂಜೆ ಸಲ್ಲಿಸಿ ಕಾರ್ಯವನ್ನ ಶಿವನಿಗೋಸ್ಕರವಾಗಿಯೇ ಜಗತ್ತಿನ ಕಲ್ಯಾಣಕ್ಕಾಗಿ ಗುರು ಪರಂಪರೆಯನ್ನು ಆಶೀರ್ವದಿಸಿ ಬಂದಿರತಕ್ಕಂಥ ಮಹಾಪೂಜ್ಯರು. ಈ ರೀತಿಯಾಗಿ ಶಿವನಪ್ಪಣೆಯ ಪ್ರಕಾರ ಮಲೆನಾಡಿನ ಈಗಿನ ದಾವಣಗೆರೆ ಜಿಲ್ಲಾ ಚನ್ನಗಿರಿ ತಾಲೂಕು ಬಸವಾಪಟ್ಟಣ ಎಂಬ ಗ್ರಾಮ, ಆಗಿನ ಧರ್ಮಪುರಂ ಎಂಬ ಪ್ರಸಿದ್ಧವಾದ ಬಸವಾಪಟ್ಟಣ, ಕಾಶಿಪೀಠದ ಪಂಚವಣ್ಣಿಗೆ Math, ಅಲ್ಲಿಯ ಮಠಾಧ್ಯಕ್ಷರಾದ ವೀರಶೈವಾಚಾರ ಶೀಲರು ಅಷ್ಟಾವರಣವೇ ಅಂಗವಾಗಿ ಪಂಚಾಚಾರವೇ ಪ್ರಾಣವಾಗಿ ಷಡಸ್ಥಲಗಳೇ ಆತ್ಮವಾಗಿರಿಸಿ ಆಚರಿಸುವ ಸದಾಶಿವ ಧ್ಯಾನಾಸಕ್ತರಾದ ಬಸವಲಿಂಗಯ್ಯನವರು. ಅವರ ಸತಿ ಚೆಲ್ವಿನ ಭರಣಿ, ಪತಿಯನು ಸರಣಿ, ಭಕ್ತಿಯ ಪುಷ್ಕರಣಿ, ಶಿವಲೋಕ ನಿಶ್ರೇಣಿ ಶ್ರೀಮತಿ ಚನ್ನವೀರಾಂಬೆ. ಅವರ ಪವಿತ್ರವಾದ ಗರ್ಭದಲ್ಲಿ ಗುರು ರೂಪದಲ್ಲಿ ಜನಿಸಿರುವರು. ಆತನಿಗೆ Halaswamy ಎಂದು ನಾಮಕರಣ ಮಾಡಿಸಿರಿ. ಶಿವನ ಒಡ್ಡೋಲಗದಲ್ಲಿ ಸಿದ್ಧರು, ಸಾಧ್ಯರು, ಕಿನ್ನರರು, ಕಿಂಪುರುಷರು ಕುಂತಿರುವ ಹಾಗೆ ಜಗತ್ತಿನಲ್ಲಿ ವೀರಶೈವ ಧರ್ಮ ಕ್ಷೀಣಿಸುವ ಸಮಯದಲ್ಲಿ ಶಿವನಪ್ಪಣೆಯಾಯಿತು. ಅಯ್ಯ, ಭೂತಲದಲ್ಲಿ ಶ್ರೀ ಹಾಲಸಿದ್ದೇಶ್ವರರಾಗಿ, ಶ್ರೀ ಹಾಲ ಸೋಮೇಶ್ವರರಾಗಿ, ಶ್ರೀ ಹಾಲಶಂಕರ ಶಿವಯೋಗಿಗಳಾಗಿ ಅವತಾರವೆತ್ತಿ ವೀರಶೈವ ಧರ್ಮದ ಅಷ್ಟಾವರಣ ಷಟಸ್ಥಲ ಪಂಚಾಚಾರಗಳನ್ನು ಬೋಧಿಸಿ ಮಾನವರನ್ನ ತಿದ್ದಿ ಉದ್ಧರಿಸಿ ಬರಬೇಕೆಂದು ಅಪ್ಪಣೆಯಾಯಿತು. ಆಗ ಅವತಾರವೆತ್ತಿ ಬಂದಿರತಕ್ಕಂಥವರೇ ಮಹಾಪೂಜ್ಯರು ಹಾಲಸಿದ್ದೇಶ್ವರರು, ಹಾಲ ಸೋಮೇಶ್ವರರು, ಹಾಲಶಂಕರರು. ನಾಡಿನ ತುಂಬೆಲ್ಲ ಸಂಚರಿಸಿ ಧರ್ಮದ ಉನ್ನತಿಗಾಗಿ ಹೋರಾಡಿ ಒಂದು ದಿವಸ ಶಿವನ ಸನ್ನಿಧಿಯಲ್ಲಿ ಪೂಜೆಯಲ್ಲಿ ಲಿಂಗವನ್ನು ಹಿಡಿದು ಕುಳಿತು ಆನಂದವಾಗಿ ಚಿಂತಿಸಿದರಂತೆ. ಪ್ರಭು ಶಂಕರ ಶಿವನೇ, ನಿನ್ನ ಪಾದದಡಿಗೆ ನಾವು ಬರ್ತಾ ಇದ್ದೇವೆ. ಈ ನಾಡನ್ನು ಉದ್ಧರಿಸಬೇಕಾದರೆ ಮತ್ತೊಬ್ಬ ಅವತಾರ ಮಹಾಗುರುವರ್ಯರು ಬೇಕು ಪ್ರಭು ಎಂದು ಶಿವನಲ್ಲಿ ಚಿಂತಿಸಿದರಂತೆ. ಚಿಂತಿಸಿದಾಗ ಚಿತ್ತವೆಂಬ ಬಿತ್ತು ಬಲಿದು ಎರಡಾದಲ್ಲಿ ಲಿಂಗವೆಂಬ ಕಳೆ ಅಂಕುರಿಸಿ ಮೂರ್ತಿಯಾಯಿತು. ಆ ಮೂರ್ತಿಯ ಘನತೆಯನ್ನೇನೆಂದು ಉಪಮಿಸಬಾರದು. ನೋಡಿದರೆ ಮೂರ್ತಿ, ಹಿಡಿದರೆ ಬಯಲು. ಆ ಮೂರ್ತಿಯೊಳಗದ ಈರೇಳು ಲೋಕದ ಪ್ರಾಣ ಕಳೆ, ಆ ಕಳೆಯ ಬೆಳಗುತ್ತಾನೆ ನಮ್ಮ ಗುಹೇಶ್ವರ ಲಿಂಗದ ಲೀಲಾ ಮೂಲವಾದ ಪ್ರಥಮ ಬಿತ್ತಿಯಾದಂತೆ. ಈ ರೀತಿಯಾಗಿ ಶಿವನಪ್ಪಣೆಯಾಯಿತು. ಅಯ್ಯ, ಮಲೆನಾಡಿನ ಪ್ರಾಂತದಲ್ಲಿ ಈಗಿನ ದಾವಣಗೆರೆ ಜಿಲ್ಲಾ ಚನ್ನಗಿರಿ ತಾಲೂಕು ಬಸವಾಪಟ್ಟಣ ಎಂಬ ಗ್ರಾಮ, ಆಗಿನ ಧರ್ಮಪುರವೆಂದು ಪ್ರಸಿದ್ಧವಾಗಿರ್ತಕ್ಕಂಥ ನಗರಿ ಬಸವಾಪಟ್ಟಣ, ಕೋಟೆ ಕೊತ್ತಲುಗಳನ್ನು ತುಂಬಿರ್ತಕ್ಕಂಥ ನಾಡು, ರಾಜ ಮಹಾರಾಜರು ಇರತಕ್ಕಂಥ ಬೀಡು, ಇಂಥ ಸುಂದರವಾಗಿರ್ತಕ್ಕಂಥ ನಾಡಿನಲ್ಲಿ ಕಾಶಿಪೀಠದ ಪಂಚವಣ್ಣಿಗೆ Math, ಅಲ್ಲಿಯ ಮಠಾಧ್ಯಕ್ಷರಾದ ವೀರಶೈವಾಚಾರ ಶೀಲರು ಅಷ್ಟಾವರಣವೇ ಅಂಗವಾಗಿ, ಪಂಚಾಚಾರವೇ ಪ್ರಾಣವಾಗಿ, ಷಟಸ್ಥಲ ಆತ್ಮವಾಗಿರತಕ್ಕಂಥ ಸದಾ ಶಿವಧ್ಯಾನ ಶಿವಧ್ಯಾನಾಸಕ್ತರಾದ ಬಸವಲಿಂಗಾರ್ಯರು. ಅವರ ಸತಿ ಚಲ್ವಿನ ಭರಣಿ, ಪತಿಯನು ಸರಣಿ, ಭಕ್ತಿಯ ಪುಷ್ಕರಣಿ, ಶಿವಲೋಕ ನಿಶ್ರೇಣಿ ಶ್ರೀಮತಿ ಚನ್ನವೀರಾಂಬೆ. ಇವರ ಪವಿತ್ರವಾದ ಗರ್ಭದಲ್ಲಿ ಗುರುರೂಪದಲ್ಲಿ ಜನಿಸ್ತಾ ಇದ್ದಾನೆ ಗುರುವರಿಯ. ಆತನಿಗೆ Halaswamy ಎಂದು ನಾಮಕರಣ ಮಾಡಿಸಿ ಆತನ ಸಹಾಯಕ್ಕೆ ಭಗವತಿಯಾದ ದುರ್ಗೀದೇವಿಯನ್ನು ಸಹ ಕಳುಹಿಸಿಕೊಡ್ತೇನೆ ಎಂದಪ್ಪಣೆಯಾಯಿತು ಶಿವನಪ್ಪಣೆ. ಸಂತಸಗೊಂಡ ತ್ರಿಮೂರ್ತಿಗಳು ನಾನಾ ಭಾಗಕ್ಕೆ ಧರ್ಮದ ಉನ್ನತಿಗಾಗಿ ದಯಮಾಡಿಸಿದರಂತೆ. ಶ್ರೀ ಗುರು ಹಾಲ ಶಿವಯೋಗಿ ಹಾಲ ಸಿದ್ದೇಶ್ವರ ಸ್ವಾಮಿಗಳು ಕುರುವ ಗಡ್ಡೆಯಿಂದ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿಯಂತೆ ಸಂಚರಿಸುತ್ತಾ ಲಿಂಗಾನುಷ್ಠಾನ ಗೈಯುತ್ತಾ ದೇಶ ಪರ್ಯಟನದಲ್ಲಿ ಅರಸೀಕೆರೆ ತಾಲೂಕು ಹಿರಿಯೂರು ಗ್ರಾಮಕ್ಕೆ ದಯಮಾಡಿಸಿದಾಗ ಅಲ್ಲೊಬ್ಬ ರೈತ ಎರಡು ಬಡ ಆಕಳಗಳನ್ನ ಕಟ್ಟಿ ಬೇಸಾಯ ಹೊಡೆಯುತ್ತಿದ್ದ. ಈತನಿರುವಲ್ಲಿಗೆ ಗುರುಗಳು ದಯಮಾಡಿಸಿ, ಅಯ್ಯ ಪ್ರಸಾದಕ್ಕೆ ಹಾಲು ಕೊಡು ಅಂತ ಕೇಳಿದರಂತೆ. ಕೇಳಿದಾಗ ಅವನು ನಕ್ಕ, ಗುರುಗಳೇ, <laughs> ಬರಡಾಕಳುಗಿಬು ಹಾಲು ಕೊಡಲು ಸಾಧ್ಯವೇ ಗುರುದೇವ?
ಅಯ್ಯ ಬರಡಾಕಳಿವು ಗುರುವೇ, ಎಲ್ಲಿಂದ ಹಾಲು ಕೊಡ್ಲಿ ಎಂದ ಕ್ಷಣವೇ ಹಾಲಸಿದ್ದೇಶ್ವರರು ಬರಡು ಆಕಳ ಕಡೆಗೆ ಕೈ ಮಾಡಿ ದೃಷ್ಟಿಯನ್ನಿರಿಸಿ ನೋಡಿದರಂತೆ. ನೋಡಿದ ತಕ್ಷಣವೇ ಬರಡು ಆಕಳ ಕೆಚ್ಚಲು ತುಂಬಿ ಹಾಲು ಸುರಿಯುತ್ತಿತ್ತಂತೆ. ಕೆಲವೋ ಭಕ್ತ ನೋಡಲ್ಲಿ ಬರಡಾಕುಳಗಳನ್ನ ಎಂದ ಕ್ಷಣವೇ ಧಳಧಳನೆ ಹಾಲು ಕೆಚ್ಚಲು ತುಂಬಿ ಸುರಿಯುತ್ತಿತ್ತಂತೆ. ಓಡಿ ಬಂದವನೇ ದೀರ್ಘದ ನಮಸ್ಕಾರ ಮಾಡ್ತಾನೆ, ಗುರುವೇ ತಪ್ಪಾಯಿತು ನನಗೆ, ನೀವು ಮಹಾತ್ಮರು, ಶಿವನನ್ನ ಕಂಡದ್ದಿಲ್ಲ, ನೀವೇ ಶಿವನ ರೂಪದಲ್ಲಿ ದಯಮಾಡಿಸಿ ದಯಮಾಡಿಸಿ ತಂದೆ ಅಂತೇಳಿ ಓಡಿ ಬಂದು ಪಾದಕ್ಕೆರಗಿ ತಪ್ಪಾಯಿತು ಕ್ಷಮ ಮಾಡಿ ಎಂದು ಬೇಡಿಕೊಂಡು ಗುರುಗಳ ಕುಡ್ರಿಸಿ ಹಾಲನ್ನ ಕುಡಿಲಿಕ್ಕೆ ಕೊಟ್ಟಂತೆ. ಗುರುಗಳ ಸಂತೋಷವಾಯಿತು. ಬರಡಾಕಳನ್ನ ರೈತರನ್ನು ಉದ್ಧರಿಸಿ ಜೀವ ಜಡರೂಪ ಪ್ರಪಂಚ ವನವಾಗುವುದೋ ಆವರಿಸಿಕೊಂಡು ಮೊಳನೆರೆದು ಮಿಹುದಂತೆ ಭಾವ ಕೊಳಪಡದಂತೆ ಅಳತೆಗಳ ಒಡದಂತೆ ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ ಎನ್ನುವ ಹಾಗೆ ಗುರುವಿನ ಆ ಒಂದು ಅದ್ಭುತವಾದ ಶಕ್ತಿಯೇ ಹಾಲಸಿದ್ದೇಶ್ವರರು. ಬೆಟ್ಟದಲ್ಲಿ ಶಿವಯೋಗ ಅನುಷ್ಠಾನದಲ್ಲಿ ನಿರತರ ನಾವಿರ್ತೇವೆ ಅಂತ ತಿಳಿದುಕೊಂಡು ಪೂಜೆ ಕುಳಿತರಂತೆ. ಆನಂದವಾಗಿರ್ತಕ್ಕಂಥ ಪೂಜೆ ಏನು ಶಿವಧ್ಯಾನ, ಶಿವನ ಚಿಂತನೆ. ಆ ಗುಡ್ಡವೆಲ್ಲ ಬೆಟ್ಟವೆಲ್ಲ ಮೈವೆತ್ತಿ ಬಂದಂತೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಲ್ಲೊಂದು ಲಿಂಗ ಪ್ರತಿಷ್ಠಾಪನೆಯಾಗಿದೆ. ಗುರುಗಳೇ ಇಲ್ಲಲ್ಲಿ ಲಿಂಗ ಪ್ರತಿಷ್ಠಾಪನೆಯಾಗಿತ್ತಂತೆ. ಓಡೋಡಿ ಬಂದವರೇ ಕೆಳಗಿಳಿದು ಬಂದು ಹೆದರಿ ದೀರ್ಘದಂಡ ನಮಸ್ಕಾರ ಮಾಡಿ ಆ ಲಿಂಗವನ್ನ ಪ್ರತಿಷ್ಠಾಪಿಸಿ ಬಯಸಿ ಬಂದವರಿಗೆ ಬೇಡಿದ್ದನ್ನು ಕೊಡತಕ್ಕಂಥ ಮಹಾಸ್ವಾಮಿ ಎಂದು ಹಾಲಸಿದ್ದೇಶ್ವರರು ಅಲ್ಲಿಯೇ ನೆಲೆ ನಿಂತಂತೆ. ಇಷ್ಟಾರ್ಥಗಳನ್ನೆಲ್ಲವೂ ಕೂಡ ಈಗಲೂ ಕೂಡ ಅಲ್ಲಿ ಬಂದು ಬಯಸಿ ಬೇಡಿದವರಿಗೆ ಎಲ್ಲವೂ ಸಿದ್ಧಿ ಆಗ್ತಾ ಇದೆ. ಈಗೂ ಇಂದಿಗೂ ಹಾಲಸಿದ್ದೇಶ್ವರ ರಥೋತ್ಸವ ಆ ಒಂದು ಪವಿತ್ರವಾಗಿರ್ತಕ್ಕಂಥ ನಾಡಿಲ್ ನಡೀತಾ ಇದೆ. ಇಂಥ ಒಂದು ಲೀಲಾ ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಎಂಥದ್ದೋ ಗುರುವಿನ ಲೀಲಾ ಅಂಥದ್ಯಾರಿಗೆ ತಿಳಿದೇ ಇಲ್ಲ. ಸಾಕ್ಷಾತ್ ಶಿವನೇ ಬಲ್ಲ ಗುರು ಹಾಲೇಶನ ಲೀಲ, ಸಾಕ್ಷಾತ್ ಶಿವನೇ ಬಲ್ಲ ಗುರು ಹಾಲೇಶನ ಲೀಲ, ಗುರು ಹಾಲೇಶನ ಲೀಲ ಕುಡಿದಂಗ ಸಕ್ಕರಿ ಹಾಲ, ಗುರು ಹಾಲೇಶನ ಲೀಲ ಕುಡಿದಂಗ ಸಕ್ಕರಿ ಹಾಲ. ಎಂಥದ್ದು ಗುರುವಿನ ಲೀಲಾ.
ಅಂಥದ್ಯಾರಿಗೆ ತಿಳಿದೇ ಇಲ್ಲ, ಸಾಕ್ಷಾತ್ ಶಿವನೇ ಬಲ್ಲ ಗುರು ಹಾಲೇಶನ ಲೀಲ, ಸಾಕ್ಷಾತ್ ಶಿವನೇ ಬಲ್ಲ ಗುರು ಹಾಲೇಶನ ಲೀಲ, ಗುರು ಹಾಲೇಶನ ಲೀಲ ಕುಡಿದಂಗ ಸಕ್ಕರೆ ಹಾಲ, ಗುರು ಹಾಲೇಶನ ಲೀಲ ಕುಡಿದಂಗ ಸಕ್ಕರೆ ಹಾಲ, ಎಂಥದ್ದು ಗುರುವಿನ ಲೀಲಾ, ಗುರುವಿನ ಲೀಲಾ. ಸದ್ಗುರು ಶಿವಯೋಗಿ ಹಾಲಶಂಕರೇಶ್ವರರು ಬಸವಾಪಟ್ಟಣ ಪಶ್ಚಿಮ ದಿಕ್ಕಿನಲ್ಲಿ ಹರಿವ ಹಳ್ಳ ಹಾಲವರ್ತಿ, ಸ್ವಲ್ಪ ಮೇಲೆತ್ತರದ ಗವಿ, ಶಿವನು ಇವರಿಗಾಗಿ ಅನುಷ್ಠಾನ ಮಾಡಲು ತಯಾರಿಸಿದನೇನೋ ಎನ್ನುವ ಹಾಗೆ ಸುಂದರ ತಾಣ. ಜನಗಳು ಬರುವುದಕ್ಕೆ ಅಂಜುವ ತಾಣ, ಹುಲಿ ಕರಡಿ ಹಾವು ಚೇಳುಗಳು ಅಲೆದಾಡತಕ್ಕಂಥ ನಾಡು. ಹಲವು ಮಾತೇನು ನೀವೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೆ ಕೃಪೆಯಾಗು ಕೃಪೆಯಾಗು ಕೃಪೆಯಾಗು. ಜಗತ್ತಿನೆಲ್ಲ ಮಾನವರ ಕಲ್ಯಾಣಕ್ಕಾಗಿ ತಪವನ್ನು ಆಚರಿಸುವ ಮಹಾಪೂಜ್ಯ ನಿಧಿ ಹಾಲಶಂಕರೇಶ್ವರರು ಸಂಚಾರ ಮಾಡುತ್ತಾ ಗವಿಗೆ ದಯಮಾಡಿಸ್ತಾ ಇದ್ದಾರೆ. ಕೋಟೆ ಕೊತ್ತಲುಗಳಿಂದ ಪ್ರಖ್ಯಾತವಾದ ನಾಡು ಬಸವಾಪಟ್ಟಣ. ಆ ಬಸವಾಪಟ್ಟಣದ ಗವಿಯಲ್ಲಿ ತಪಸ್ಸಿಗೆ ಕುಳಿತಿದ್ದರು ಮಹಾಪೂಜ್ಯರು. ಅಲ್ಲಿಗೆ ಗುರುಲಿಂಗ ಜಂಗಮ ಪ್ರೇಮಿಯಾಗಿರ್ತಕ್ಕಂಥ ಕೆಂಗಣ್ಣ ನಾಯಕ ಪಾಳೆಗಾರ ಅರಸ ಆಳುತ್ತಿದ್ದ. ಎಲ್ಲಿ ನೋಡಿದಡಲ್ಲೆಲ್ಲ ಶಿವಪುರಾಣ, ಶಿವಕಥೆ, ಶಿವಪೂಜೆಗಳು, ವೀರಮಹೇಶ್ವರರಿಂದ ಅರ್ಚನೆಗಳು, ಹೋಮ ಹವನಗಳು ನಡೆದಿರುವ ದಿನ. ಸುಂದರವಾಗಿರತಕ್ಕಂಥ ನಾಡು. ಆ ಊರಿನಲ್ಲಿ ನಂದಿ ಬಸವೇಶ್ವರನಿಗೆ ಗೂಳಿಯನ್ನು